ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೇನೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮವನ್ನ ಉಳಿಸಿ ಬೆಳೆಸಿ. ಸೊ ಧರ್ಮಸ್ಥಳ ಧರ್ಮಸ್ಥಳದ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದೆ ಎನ್ನಲಾದ ಹತ್ಯೆ, ಅಪರಾಧ ಕೃತ್ಯಗಳು, ಇದಕ್ಕೆ ಸಂಬಂಧಪಟ್ಟ ಎಲ್ಲ ಬೆಳವಣಿಗೆಗಳು ತಮಗೆ ಗೊತ್ತು. ಈಗ ಲೇಟೆಸ್ಟ್ ಡೆವಲಪ್ಮೆಂಟ್. ಸೊ ನಿನ್ನೆ ತಾನೇ ಎಸ್ ಐ ಟಿ ತಂಡ ಅಲ್ಲಿಗೆ ಧರ್ಮಸ್ಥಳಕ್ಕೆ ತಲುಪಿತು. ಅದರಂತೆ ಇವತ್ತು ಅನಾಮಧೇಯ ವ್ಯಕ್ತಿ ಈ ಒಂದು I O, ಹೊಸದಾಗಿ S I T I O ಏನಿದ್ದಾರೆ ಅನುಚೇತ್ ಅವರ ಎದುರುಗಡೆ ಹಾಜರಾದರು. ಹಾಜರಾಗಿ ಸುಮಾರು ಎರಡು ಗಂಟೆಗೂ ಹೆಚ್ಚು ಕಾಲ, ಈಗ ನಾನು ನಿಮ್ಮ ಹತ್ರ ಮಾತನಾಡ್ತಾ ಇರೋ ಸಂದರ್ಭದಲ್ಲೂ ಕೂಡ ಅಲ್ಲಿ ಅವರ ವಿಚಾರಣೆ ನಡೀತಾ ಇತ್ತು. ಅವರು ಸಂಪೂರ್ಣವಾಗಿ ಮಾಹಿತಿಯನ್ನ ತನಿಖಾಧಿಕಾರಿಗಳಿಗೆ ಕೊಡ್ತಾ ಇದ್ರು. ಸೊ ಏನು ಕದ್ರಿಯಲ್ಲಿ, ಕದ್ರಿ I B ಕಚೇರಿಯಲ್ಲಿ, you see that S I T ಕಚೇರಿಯನ್ನ ತೆರೆಯಲಾಗಿದೆ ಕದ್ರಿಯಲ್ಲಿ. ಅಲ್ಲಿ ಅವರು ಹಾಜರಾಗಿದ್ರು. ಅವರ ಜೊತೆಗೆ ಸಿ that lawyer, ಅವರ ವಕೀಲರೇನಿದ್ದಾರೆ ಅವ್ರ ಜೊತೆ ಬಂದಿದ್ರು. D I G M N Anucheth ಅವರ ಎದುರುಗಡೆ ಯು ಸಿ that ಅವರು ಹಾಜರಾಗಿದ್ರು. ಇನ್ನೂ ಕೂಡ ನಾನು ತಮ್ಮ ಜೊತೆ ಮಾತನಾಡುವ ಈ ಸಂದರ್ಭದಲ್ಲೂ ಕೂಡ ಅಲ್ಲಿ ಬಹಳ ಮುಖ್ಯವಾಗಿ ವಿಚಾರಣೆ ನಡೀತಾ ಇದೆ. ಹಾಗಿದ್ರೆ ನೆಕ್ಸ್ಟ್ ಏನಾಗುತ್ತೆ, ಎಂತ ಕುತೂಹಲ ಗೊತ್ತಾ ಇದು. ಒಂದು, ಮೊದಲನೇದಾಗಿ ಈ ತನಿಖೆ ಪ್ರಾರಂಭ ಆಗುವಾಗ ಈ ಅನಾಮಧೇಯ ವ್ಯಕ್ತಿ ಏನು ಒಂದು ತಲೆಬುರುಡೆಯನ್ನ ತೆಗೆದುಕೊಂಡು ಬಂದಿರಲ್ಲ, ಅಲ್ಲಿಂದನೇ ಎಸ್ ಐ ಟಿ ತಂಡ ತನಿಖೆಯನ್ನು ಪ್ರಾರಂಭ ಮಾಡುತ್ತೆ. ಒಂದು ಆ ಒಂದು ಸಿ ತಲೆಬುರುಡೆಯನ್ನು ತೆಗೆದುಕೊಂಡು ಅದನ್ನು ಪರೀಕ್ಷೆಗೆ ಒಳಪಡಿಸ್ಬೇಕು. ಹಾಗೇನೆ ಅದರ ಮೇಲೆ ಮೆತ್ತಿರುವ ಮಣ್ಣಿರುತ್ತೆ, ಇನ್ನೊಂದಿರುತ್ತಲ್ವ, ಅದನ್ನು ಮಾಡಿಬಿಟ್ಟು ಅದು ಎಲ್ಲಿದು, ಯಾವ ಪ್ರದೇಶ ಅಂತ. ಇದಾದ ಮೇಲೆ ಈ ಅನಾಮಧೇಯ ವ್ಯಕ್ತಿ ಎಲ್ಲೆಲ್ಲಿ ತಾನು ಹೆಣಗಳನ್ನ ಹೂತಿದ್ದೇನೆ ಅಂತಾನೋ ಅಲ್ಲಿಗೆ ಅಲ್ಲಿ ಇವರು ಕರೆದುಕೊಂಡು ಹೋಗ್ತಾರೆ. ಕರೆದುಕೊಂಡು ಹೋಗ್ಬಿಟ್ಟು ಅವನು ಹೇಳಿದ ಸ್ಥಳದಲ್ಲಿ ಅಗಿಯಲಾಗುತ್ತೆ. ಅಗದು ಅಲ್ಲಿರುವ ದೇಹದ ಅವಶೇಷಗಳೇನಿದೆ ಆ ಅವಶೇಷಗಳನ್ನ ಸಿ ಹೊರತೆಗೆಯಲಾಗುತ್ತೆ. ಅವಶೇಷಗಳು ಒಂದು ಯು ಸಿ ದೇಹದಲ್ಲಿ ಈ ಒಂದು ಎಲುಬು ಮಾತ್ರ ಇರುತ್ತೆ, ತಲೆಬುರುಡೆ ಇರುತ್ತೆ, ಅಸ್ಥಿಪಂಜರ ಇರುತ್ತೆ. ಆ ಅವ್ರು ಹಾಕಿಕೊಂಡ ಸಂದ ಆ ಸಂದರ್ಭದಲ್ಲಿ ಅವರಲ್ಲಿ ಬಟ್ಟೆ ಇದ್ರೆ ಇನ್ನೊಂದಿದ್ರೆ ಅದು ಸಿಗುತ್ತೆ. ಅದನ್ನು ಕೂಡ ಪೊಲೀಸರು ಪರೀಕ್ಷೆಗೆ ಒಳಪಡಿಸ್ತಾರೆ. F S L the foreign forensic laboratory, ಅದಕ್ಕೆ ಕಳಿಸಲಾಗುತ್ತೆ. ಅದರ ಜೊತೆಗೆ ಆ ಪ್ರದೇಶವನ್ನ ನೋಡ್ಬಿಟ್ಟು ಸಾಧಾರಣ ಆ ದೇಹ ಏನಿದೆ ಅದು ಯಾವಾಗ ಅಸುನೀಗಿದ ದೇವ ದೇಹ ಅಂತ. ಅದರ ನಂತರ ಸಿ that ಅದು ಗಂಡು ಹೆಣ್ಣು ಅನ್ನುವಂಥದ್ದು ಅದನ್ನ ತನಿಖೆ ಮಾಡಲಾಗುತ್ತೆ. ಅದು ಮಾಡಿದ್ಮೇಲೆ ಆದ್ರೆ ಬಹುಮಟ್ಟಿಗೆ ಈ ಅಸ್ಥಿ ಪಂಜರಗಳಲ್ಲಿ ದೇಹದ ಮೇಲೆ ಆಗಿರುವ ಗಾಯ ಇರಲ್ಲ. ಈಗ ಏನು ಇರುವ ಆರೋಪ ಏನಿದೆ, ಅತ್ಯಾಚಾರ ನಡೆಸಿ ಯು ಸಿ that ಹತ್ಯೆ ಮಾಡ್ಲಾಯ್ತಲ್ಲ, ಆ ಸಂದರ್ಭದಲ್ಲಿ ಕುತ್ತಿಗೆಯನ್ನು ಹಿಸ್ಕಿರ್ಬೋದು, ಹಲ್ಲೆ ಮಾಡಿದಿರ್ಬೋದು, ಹೊಡೆದಿರ್ಬಹುದು, ಬಡ್ದಿರ್ಬೋದು, ಇದು ಯಾವುದಕ್ಕೂ ಸಿಗಲ್ಲ. ಅದು ನಂತರದ ಇನ್ವೆಸ್ಟಿಗೇಷನ್ ಮಾಡಬೇಕಾಗತ್ತೆ. ಪೊಲೀಸರು ಏನ್ ಮಾಡ್ತಾರೆ ಅಂದ್ರೆ, ಈ ಫಸ್ಟ್ ಇದು first step started today. ಅವನ ಹೆಸರು ವಿಚಾರಣೆಯನ್ನ ವಿಚಾರಣೆಗೆ ಅವನಿಂದ ಎಲ್ ಕರೆದು ಒಂದು ಎಲ್ಲ ಮಾಹಿತಿಯನ್ನ ಪಡೆದು ಪೊಲೀಸರು ವಿಚಾರಣೆ ಮುಂದುವರಿಸ್ತಾರೆ. ಅದರ ಜೊತೆಗೆ ಅದೇ ಸಂದರ್ಭದಲ್ಲಿ ತಂಡ ಯು ಸಿ ಧರ್ಮಸ್ಥಳದ ಸುತ್ತಮುತ್ತ ಬೇರೆ ಬೇರೆ ಭಾಗಗಳಲ್ಲಿ ನಾಪತ್ತೆಯಾಗಿರುವವರ ಪ್ರಕರಣಗಳಲ್ಲಿ ತಗೋತಾರೆ. ಯಾವ ಯಾವ ಪೊಲೀಸ್ ಸ್ಟೇಷನ್ನಲ್ಲಿ ದಾಖಲೆ ಆಗಿದೆ, ಅದು ಧರ್ಮಸ್ಥಳದಲ್ಲಿ ಇರ್ಬೋದು, ಉಜಿರೆಯಲ್ಲಿ ಇರ್ಬೋದು, ದಕ್ಷಿಣ ಕನ್ನಡದಲ್ಲಿ ಇರ್ಬೋದು, ಅಥವಾ ಇನ್ನೆಲ್ಲೋ ಕರ್ನಾಟಕದ ಬೇರೆ ಭಾಗಗಳಲ್ಲಿ, ಈವನ್ ಕೇರಳ ಪ್ರದೇಶಗಳಲ್ಲಿ ಧರ್ಮಸ್ಥಳಕ್ಕೆ ಬಂದು ನಾಪತ್ತೆಯಾಗಿದ್ದಾರೆ ಅನ್ನುವ ಪ್ರಕರಣ ಇದ್ರೆ ಆಗ ಅಲ್ಲಿ ಸಿ ಅವರಿಂದ ಏನಾದರೂ ದೂರು ಬಂದ್ರೆ ಈಗ ಅದರ ಆಧಾರದ ಮೇಲೆ ತನಿಖೆಯನ್ನು ಮುಂದುವರಿಸಲಾಗುತ್ತೆ. ಅಂದ್ರೆ ಈ ಬಂದಿರುವ ದೂರುಗಳನ್ನು ನೋಡಿ ಏನ್ ನಾಪತ್ತೆಯಾಗಿದ್ದಾರೆ ಅಂತ ಹೇಳ್ತಾರೆ, ಯಾವ ಪ್ರದೇಶದಲ್ಲಾದರೂ ಇನ್ನೊಂದಾದರೂ. ಫಾರ್ ಎಕ್ಸಾಂಪಲ್ ಅನನ್ಯ ಭಟ್ ಅವರದ್ದು ಸಂಬಂಧಪಟ್ಟಾಗೆ ದೇವಸ್ಥಾನದ ಪ್ರಾಂಗಣದ ಒಳಗಡೆ ನಾಪತ್ತೆಯಾದರು ಅನ್ನೋದು ಅವರ ಹೇಳಿಕೆ. ಈ ಸಂದರ್ಭದಲ್ಲಿ ಪೊಲೀಸರು ದೇವಸ್ಥಾನಕ್ಕೆ ಸಂಬಂಧಪಟ್ಟವರು ವಿಚಾರಣೆ ಮಾಡ್ಲೇಬೇಕಲ್ಲ. ಇಪ್ಪತ್ತು ವರ್ಷದ ಹಿಂದೆ ಯಾರೋ ಆ ದೇವಸ್ಥಾನದಲ್ಲಿ ಇದ್ರು, ಯಾರು ಅಲ್ಲಿ ಓಡಾಡ್ತಾ ಇದ್ದು, ದೇವಸ್ಥಾನದ ಒಳಗಡೆ ಇರ್ತಾರೆ ಪೂಜಾರಿಗಳು, ಭಟ್ರು ಇರ್ತಾರೆ, ಇನ್ನೊಬ್ರು ಇರ್ತಾರೆ, ಮತ್ತೊಬ್ರು ಇರ್ತಾರೆ, ಅವ್ರನ್ನೆಲ್ಲ ಕರೆದು ವಿಚಾರಣೆ ಮಾಡ್ಬೇಕಾಗತ್ತೆ. ಈ ಅನನ್ಯ ಭಟ್ ಪ್ರಕರಣದಲ್ಲಿ ಯಾರ ಸಂದರ್ಭದಲ್ಲಿ ಇದ್ರು, ಏನು ಅಲ್ಲೇನೋ ಕ್ಲೂ ಸಿಗುತ್ತಾ ಅಂತ. ಅದ್ರ ಜೊತೆಗೆ ಇವರೇನು ಏನಿದೆ ಅಂತಂದ್ರೆ, ಒಂದು ಈಗ ಮುನ್ನೂರೋ ನಾನೂರೋ ಹೆಣಗಳನ್ನ ಹೂತಿದ್ದೇನೆ ಅಂತ ಈ ಅನಾಮಧೇಯ ವ್ಯಕ್ತಿ ಹೇಳಿದ್ದಾನೆ. ಈ ಇನ್ನೂರೋ ಮುನ್ನೂರೋ ಏನಿದೆ ಹೆಣಗಳಿದೆ, ಅದ್ರಲ್ಲಿ ಎಷ್ಟು ಸಿಗಬಹುದು ಅಂತ ಅದನ್ನು ನೀವು ಖಚಿತವಾಗಿ ಹೇಳೋದಕ್ಕೆ ಸಾಧ್ಯ ಇಲ್ಲ. ಹತ್ತು ಸಿಗ್ಬೋದು, ಇಪ್ಪತ್ತು ಸಿಗ್ಬೋದು, ಐವತ್ತು ಸಿಗ್ಬೋದು. ಯಾಕಂದ್ರೆ ಇಪ್ಪತ್ತು ವರ್ಷಗಳ ಹಿಂದಿನದ್ದು ಏನಿದೆ ಅದು ಗೊತ್ತಿಲ್ಲ. ಅದರ ಜೊತೆಗೆ ಮೊದಲಿನ I O ಏನಿದ್ದಾರೆ ಅವರ ಕಾರ್ಯವಿಧಾನ, ಬಹುಶಃ ಎಸ್ ಐ ಟಿ ತಂಡ ಈ ಹಿಂದಿನ I O ಅವರನ್ನು ವಿಚಾರಣೆಗೆ ಕರೆಸ್ಬೋದು, ಮಾಹಿತಿ ಪಡ್ಕೊಳಕ್ ಕರೆಸ್ಬೋದು. ನೀವು ಎಲ್ಲಿವರೆಗೆ ಮಾಡಿದ್ದೀರಿ, ಹೇಗೆ ಮಾಡಿದ್ದೀರಿ, ಸಿ ಏನೇನು ಮಾಡಿದ್ದೀರಿ ನೀವು, ನಿಮ್ಮ ತನಿಖೆ ಯಾವ ರೀತಿ ನಡೀತು, ಈ ಮಾಹಿತಿಯನ್ನು ಅವರಿಂದ ಪಡ್ಕೋಬಹುದು. ಈ ಮಾಹಿತಿಯನ್ನು ಪಡ್ಕೊಳ್ಳುವ ಮೂಲಕ ಈ ಒಂದು I O ಯಾರಿದ್ರು police, you see that Dharmasthala police ಠಾಣೆ I O ಏನಿದ್ರು, ಸೊ ಅವರು ಸಿ ಅವರ ತಪ್ಪುಗಳು ಕೂಡ ಬಹಿರಂಗಗೊಳ್ಳೋ ಚಾನ್ಸಸ್ ಇದೆ. ಯಾಕಂದ್ರೆ ಡಿಲೇ ಟ್ಯಾಕ್ಟಿಕ್ಸ್ ಅಂತ ಇದನ್ನ ಡಿಲೇ ಮಾಡೋದಕ್ಕೆ ನಡೆಸಿದ ಯತ್ನ ಇದೆಯಲ್ಲ, ಅದು ಬಹಿರಂಗಗೊಳ್ಳುತ್ತೆ, ಯಾಕೆ ಮಾಡಿದ್ರು ಏನು ಅಂತ. ಸೊ ನಿಜವಾಗಿ ಸರಿಯಾಗಿ ತನಿಖೆ ಆದ್ರೆ ಆ I O ಏನಿದ್ದಾರೆ, ಯು ಸಿ ಅನೇಕ ಕ್ರಿಮಿನಲ್ ಪ್ರಕರಣಗಳಲ್ಲಿ time is the most important thing sir. ಸಮಯ ಬಹಳ ಮುಖ್ಯವಾದದ್ದು. ನೀವು ಸುಮ್ಮನೆ ಸಮಯವನ್ನು ಕಳಿತೀರಿ ಅಂತಾದ್ರೆ that is problem. ಅದ್ರ ಜೊತೆಗೆ ಇನ್ನೂ ಆ್ಯಂಗಲ್ಗಳು ಬೇರೆ ಬೇರೆ ಆ್ಯಂಗಲ್ ಅಲ್ಲಿ ತನಿಖೆ ನಡೆಸಬೇಕಾಗುತ್ತೆ. ಒಂದು ಪೋಸ್ಟ್ ಮಾರ್ಟಮ್ ಇರುವ ಪ್ರಕರಣಗಳಿಗೆ ಸೌಜನ್ಯ ಪ್ರಕರಣ ತಗೊಂಡ್ರೆ, ಸೊ ಆ ಸೌಜನ್ಯ ಪ್ರಕರಣ ಕೂಡ ಇದ್ರ ವ್ಯಾಪ್ತಿಗೆ ಬರಲೇಬೇಕಲ್ವಾ. ಸೊ ಅದಕ್ಕೆ ಸಂದರ್ಭದಲ್ಲಿ ಅಲ್ಲಿ ಯಾರು ಪೋಸ್ಟ್ ಮಾರ್ಟಮ್ ಮಾಡಿದ್ದಾರೆ ಆ ಡಾಕ್ಟರ್ಸ್ಗಳು, ಅವ್ರ ಮೇಲೆ ಕೂಡ ಆರೋಪ ಇದೆ, ಉದ್ದೇಶಪೂರ್ವಕವಾಗಿ ಸರಿಯಾಗಿ ಪೋಸ್ಟ್ ಮಾರ್ಟಮ್ ಮಾಡಲಿಲ್ಲ. ಸೊ ಎಸ್ ಐ ಟಿ ಅವ್ರು ಬಡ್ದು ಅವ್ರನ್ನು ಎಳ್ಕೊಂಡು ಹೋದ್ರು ಹೋಗ್ಬೋದು, ಹೋಗ್ಬಿಟ್ಟು ಕೂಡಿಸ್ಬಿಟ್ಟು ಏನು ಯಾಕೆ ಮಾಡಿದ್ರಿ ಅಂತ ಆವಾಗ ಕ್ಲೂ ಸಿಗ್ಬೋದು. ಬಹುಮಟ್ಟಿಗೆ ಯು ಸಿ that ನನಗನ್ನಿಸುವ ಹಾಗೆ ಪೊಲೀಸರಿಗೆ ಈಗ ತಕ್ಷಣ ಕ್ಲೂ ಸಿಗುವುದೇನಿದೆ ಈ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ. ಒಂದು ಸಂತೋಷ್ ರಾವ್ ಅವ್ರು ಏನಿದ್ದಾರೆ ಅವರ ನಿರಪರಾಧಿ ಅಂತ ಬಿಡುಗಡೆ ಮಾಡಲಾಗಿದೆ. ಆದ್ರೆ ಇಡೀ ಸೌಜನ್ಯ ಸಾವಿನ ನಂತರ, ಅವರ ಹತ್ಯೆ ಆದ ನಂತರ ಬೇರೆ ಬೇರೆಯವರಿದ್ದಾರಲ್ವಾ ಅಲ್ಲಿ, ಸೊ ಅವರನ್ನ ಹಿಡಿದ್ರೆ ಆ ಆ ಸಂದರ್ಭದಲ್ಲಿದ್ದ ಪೊಲೀಸ್ ಇನ್ಸ್ಪೆಕ್ಟರ್ಗಳು ಯಾರಿದ್ರು ಅಲ್ಲಿ, ಯು ಸಿ ಪೋಸ್ಟ್ ಮಾರ್ಟಮ್ ನಡೆಸಿದ ಡಾಕ್ಟರ್ಸ್ಗಳು, ವೈದ್ಯರು ಯಾರಿದ್ರು ಅಲ್ಲಿ, ಸೊ ಅವರಿಗೂ ಕೂಡ ಕುತ್ತಿಗೆ ಬರಬಹುದು. ಎಸ್ ಐ ಟಿ ಸರಿಯಾದ ತನಿಖೆ ನಡೆಸಿದ್ರೆ ಅವರನ್ನು ಕರೆದು ಕೂಡಿಸಿ ಜಾಡಿಸ್ಬೋದು. ಆವಾಗ ಅಲ್ಲಿ ಅಲ್ಲಿ ಕ್ಲೂ ಸಿಗೋ ಚಾನ್ಸಸ್ ಇದೆ. ಅಂದ್ರೆ ಈಗ ಏನು ಹಣೆ ಹೆಣವನ್ನ ಹುಗಿದಿರುವ ಪ್ರಕರಣಗಳಿವೆ, whatever it may be, ಎಷ್ಟೇ ಸಿಗಲಿ, ಆ ಪ್ರಕರಣಕ್ಕೆ ಕ್ಲೂ ಸೌಜನ್ಯ ಪ್ರಕರಣವನ್ನ ರೀ ಇನ್ವೆಸ್ಟಿಗೇಟ್ ಮಾಡೋದ್ರಿಂದ ಸಾಧ್ಯ ಆಗುತ್ತೆ ಅಂತ. ಅದು that is what I believe. So ಅವರೇ ಅವರ ಸಾಕ್ಷಿ ಏನಿದ್ದಾರೆ ಸಂಬಂಧಪಟ್ಟ ಯಾರ್ಯಾರ ಆರೋಪಿತರಿದ್ದಾರೆ ಅವ್ರ ಕರೆದು ಡ್ರಿಲ್ ಮಾಡಬೇಕು. ಸೌಜನ್ಯ ಪ್ರಕರಣದ ಆರೋಪದಲ್ಲಿ ನಾಲ್ಕು ಜನರ ಹೆಸರಿದೆ ಅಲ್ವಾ, ನಾಲ್ಕು ಜನರ ಹೆಸರಿದೆ, ಉದಯ್ ಜೈನು ಇನ್ನೇನೋ ಜೈನ್ಗಳು, ಅವರನ್ನೇ ಎತ್ತಕ ಬರ್ಬೇಕು ಎಸ್ ಐ ಟಿ. ಅವರು ಎತ್ತಕ ಬಂದು ಡ್ರಿಲ್ ಮಾಡಿದ್ರೆ ಇಡೀ ಈ ಇದರ ಹಿಂದಿರುವ ನಿಗೂಢತೆ ಇದೆಯಲ್ಲ ಅದೆಲ್ಲ ಬಯಲಾಗ್ತಾ ಹೋಗುತ್ತೆ, ಅದು ಬಯಲ್ಗೊಳ್ಳುತ್ತೆ. ನಿಜವಾಗಿ U C S I T ಆ ರೀತಿ ಕೆಲಸ ಮಾಡಿದ್ರೆ definitely I will tell you, ಇದೊಂದು ತಾರ್ಕಿಕ ಅಂತ್ಯಕ್ಕೆ ಬಂದು ತಲುಪುತ್ತೆ. ಅದರ ಜೊತೆಗೆ ಈಗಲೂ ಕೂಡ ಈ ಪ್ರಕರಣವನ್ನ ಮುಚ್ಚಿ ಹಾಕುವ ಯತ್ನಗಳು ಸತತವಾಗಿ ನಡೀತಾ ಇವೆ. ಅದರ ಜೊತೆಗೆ ಅವರ ರಕ್ಷಣೆಗಾಗಿ ಮಾಧ್ಯಮದ ಕೆಲವು ವಾಹಿನಿಗಳು ನಿಂತಿವೆ. ಕನ್ನಡದ ನಂಬರ್ ಒನ್ ವಾಹಿನಿಗೆ ಇದು ಸುದ್ದಿನೇ ಅಲ್ಲ. ನಾನೇನ್ ಹೇಳ್ತೀನಿ ಗೊತ್ತಾ, ಇಂತಹ ಅಯೋಗ್ಯರನ್ನ ಬಹಿಷ್ಕರಿಸ್ಬೇಕು ಅಂತ. ಇಂಥ ಒಂದು ಪ್ರಕರಣ ಎಸ್ ಐ ಟಿ ತನಿಖೆ ಆಗಿದೆ, ಪ್ರತಿ ನಿಮಿಷ ಹೋಗಿದೆ. ಇವತ್ತು ಕೂಡ ಈ ಬಗ್ಗೆ ಆ ನಂಬರ್ ಒನ್ ಚಾನೆಲ್ನಲ್ಲಿ ಯಾವ ಸುದ್ದಿನೂ ಇಲ್ಲ.
ಸೊ ಇದಕ್ಕೆ ಯಾರು ಜವಾಬ್ದಾರರು? ಕರ್ನಾಟಕ ಜನ ಅವ್ರನ್ನ ಬಹಿಷ್ಕರಿಸಬೇಕು, ಉಗಿಬೇಕು. ಸಿ ಅದೊಂದೇ ದಾರಿ. ಹಾರಿಬಲ್. ಹಾಗೇನೆ ಉಳಿದ ಕೆಲವು ವಾಹಿನಿಗಳು ಸೆಟಲ್ಡ್ ಆಗಿ ಮಾಡ್ತಾ ಇವೆ. ಇವರು ಓಪನ್ ಆಗಿ ಅದನ್ನು ಸಂಪೂರ್ಣವಾಗಿ ಟಿವಿ ನೈನ್ ಬಹಿಷ್ಕರಿಸಿದ್ರೆ, ಉಳಿದ ಚಾನಲ್ಗಳಲ್ಲೂ Suvarna News and other channels ಅದನ್ನ ತಮ್ಮ ಉದ್ದೇಶವನ್ನ ಬಹಳ ಸೂಕ್ಷ್ಮವಾಗಿ ಈಡೇರಿಸಿಕೊಳ್ಳುವ ಯತ್ನ. ಸೊ ಯಾರು ಧರ್ಮಸ್ಥಳದ ಆರೋಪಿತ ಕುಟುಂಬ ಇದೆ, ಆ ಕುಟುಂಬವನ್ನ ರಕ್ಷಿಸುವ ಒಂದು ಯತ್ನವನ್ನ ಬಹಳ ಸಿಸ್ಟಮೆಟಿಕ್ ಆಗಿ ಮಾಧ್ಯಮಗಳು ಮಾಡ್ತವೆ. ಅದ್ರ ಜೊತೆಗೆ ರಾಜಕಾರಣಿಗಳು ಮಾಡಲ್ಲ ಅಂತಾನೂ ನನಗನ್ಸಲ್ಲ. I think politicians are doing all the I O ಮೇಲೆ ಯು ಸಿ ಒತ್ತಡ ಹೇರುವ ಯತ್ನ ಮಾಡ್ಬೋದು. ಅದು ನನಗೆ ಗೊತ್ತು, ನನಗನ್ನಿಸುವಾಗ ಅನುಚೇತ್ ಅವರು ಪ್ರಾಮಾಣಿಕವಾಗಿ ಇದನ್ನ ಮಾಡಬಹುದು ಅನ್ನುವುದು ಏನಿದೆ ಅದು ನನ್ನ ಪ್ರಬಲವಾದ ನಂಬಿಕೆ ಸರ್. ಸೊ ಏನಿವೆ ಒಂದು ರೀತಿಯ ಬ ಹೆದರಿಕೆಯನ್ನಂತೂ ಇದು ಈ ಒಂದು ಕುಟುಂಬಕ್ಕೆ ಉಂಟು ಮಾಡಿದೆ ಅನ್ನೋದು ಅನುಮಾನ ಬೇಕಾಗಿಲ್ಲ. ಅದರಿಂದ ಅವರ ಅವರ ಹೇಳಿಕೆಗಳಲ್ಲಿ ನಿಮಗೆ ಹತಾಶೆ ಕಾಣುತ್ತೆ ಅಂತ ಬಹಳ ಸ್ಪಷ್ಟವಾಗಿ ನೀವು ಹತಾಶೆಯನ್ನ ಗಮನಿಸಬಹುದು. ಅವ್ರು ಹೇಳಿದಾಗ ಏನಾದರೂ ಮಾಡಲಿ, ನಿನ್ನೆ ಅವರು ಮಾತಾಡಿದ್ದನ್ನು ನಾನು ನೋಡಿದೆ ನಾನು. ಸೊ ಆ ಕಾರಣಕ್ಕಾಗಿ ಇದನ್ನ ಸುಲಭವಾಗಿ ಯು ಸಿ that ಇದು ಮಾಡೋದಕ್ಕೆ ಆಗಲ್ಲ. ಸೊ ಇವತ್ತು ಕೆಲವು ಮಾಧ್ಯಮಗಳಲ್ಲಿ ಬಗ್ಗೆ ವರದಿಗಳು ಬರ್ತಾ ಇದೆ. ಏನು ಅಂದ್ರೆ ಎಸ್ ಐ ಟಿ ಏನಿದೆ ಅದು ತನ್ನ ಚ ಇದನ್ನ ಚುರುಕುಗೊಳಿಸಿದೆ ಅಂತ ವಿಶೇಷ ತಂಡ. ಸೊ ಅದಕ್ಕೂ ಮೊದಲು ನಾನು ನಿಮ್ಗೆ ಹೇಳಿದೆ, ಅವರ ವಿಚಾರಣೆ ನಡೆಸೋಕ್ಕಿಂತ ಮೊದಲು ಸತತ ಸಭೆಗಳನ್ನು ಕೂಡ ಅದು ಆ ನಡೆಸ್ತು. ಹೇಗೆ ಮಾಡಬೇಕು, ಏನ್ ಮಾಡಬೇಕು, ಬಹಳ ಇಂಪಾರ್ಟೆಂಟ್ ಮಹತ್ವದ ವಿಷಯ ಪ್ರಕರಣ ಇದಾಗಿರುವುದರಿಂದ. ಸೊ ಮಹಾನಿರ್ದೇಶಕ ಪ್ರಣಬ್ ಮೋಹಂತಿ ನೇತೃತ್ವದ ಈ ತನಿಖಾ ತಂಡ ನಿಮಗೆ ಗೊತ್ತೇ ಇದೆ. ಪೊಲೀಸ್ ನೇಮಕಾತಿ ವಿಭಾಗದ D I G M N Anucheth ಅವರು, ಆಂತರಿಕ ಭದ್ರತಾ ವಿಭಾಗದ ಇ ಎಸ್ ಪಿ ಜಿತೇಂದ್ರ ಕುಮಾರ್ ಅವರು ಇದರ ಸದಸ್ಯರಾಗಿದ್ದಾರೆ ಅನ್ನೋದು ಗೊತ್ತು. ಇವರೆಲ್ಲರೂ ಕೂಡ ಈಗ ತೀವ್ರ ರೂಪದ ತನಿ ವಿಚಾರಣೆಯನ್ನ ಪ್ರಾರಂಭ ಮಾಡಿದ್ದಾರೆ. ಸೊ ಈ ದಕ್ಷಿಣ ಕನ್ನಡ, ಉಡುಪಿ ಮತ್ತು ಉತ್ತರ ಕನ್ನಡ ಜಿಲ್ಲೆಯ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳನ್ನು ಕೂಡ ಈಗಾಗಲೇ ಅಲ್ಲಿಗೆ ಕರೆಸಿಕೊಳ್ಳಲಾಗಿದೆ ಅನ್ನುವ ಮಾಹಿತಿ ಇದೆ. ಬಹುತೇಕ ಇಡೀ ಟೀಮ್ ಈಗ ಸಿದ್ಧಗೊಂಡಿದೆ ಅಂತ. ಸೊ ಈ ಕುರಿತು ಯು ಸಿ that ಪಶ್ಚಿಮ ವಲಯ I G P Amit Singh ಜೊತೆ ಕೂಡ ಒಂದು ಸಮಾಲೋಚನಾ ಸಭೆ ಶುಕ್ರವಾರ ನಡೀತು. ವಿಶೇಷತೆ ಒಟ್ಟು ತನಿಖಾ ಇನ್ಸ್ಪೆಕ್ಟರ್ಗಳು, ಸಬ್ ಇನ್ಸ್ಪೆಕ್ಟರ್, ಹೆಡ್ ಕಾನ್ಸ್ಟೇಬಲ್ ಹಾಗೂ ಕಾನ್ಸ್ಟೇಬಲ್ ಒಟ್ಟು ಸುಮಾರು ಇಪ್ಪತ್ತು ಜನರ ತಂಡ ಅಂತ. ಈ ಇಪ್ಪತ್ತು ಜನರ ತಂಡ ಈಗ ಸಿದ್ಧ ಆಗಿದೆ. ಸೊ ಸರ್ಕ್ಯೂಟ್ ಹೌಸ್ನಲ್ಲಿ ಒಂದು ಸಭೆ ನಡೀತು. ಈ ಈ ಸಭೆಯಲ್ಲಿ ಸುಮಾರು ಇಪ್ಪತ್ತು ಜನರಲ್ಲಿ ಹನ್ನೆರಡು ಮಂದಿ ಭಾಗವಹಿಸಿದ್ರು ಅಂತ. ಸೊ ಒಂದೆರಡು ದಿನಗಳಲ್ಲಿ ಎಲ್ಲ ಪ್ರಕ್ರಿಯೆಯನ್ನ ತೀವ್ರಗೊಳಿಸಲಾಗುವುದು ಅಂತಾನು ಅನುಚೇತ್ ತಿಳಿಸಿದ್ದಾರೆ. ಅಂದ್ರೆ ಸೊ ಬಹುಮಟ್ಟಿಗೆ ಆ ಅಸ್ಥಿಪಂಜರಗಳು ಏನಿವೆ ಅದನ್ನ ತೆಗೆಯುವ ಕೆಲಸ ಪ್ರಾರಂಭ ಆಗ್ಬೋದು ಅಂತ. ಸೊ I G P ಕಚೇರಿ ಸುಮಾರು ಎರಡು ತಾಸುಗಳು ಹೆಚ್ಚು ಅವಧಿ ಈ ಸಮಾಲೋಚನೆ ನಡೀತು. ಸಭೆಯ ನಂತರ ಅನುಚೇತ್ ಅವರನ್ನ ಆ ಮಾತಾಡಿಸ್ಬೇಕು ಅಂತ ಮಾಧ್ಯಮದವ್ರು ನಮ್ಮ ಗೂಟದವ್ರು ಹೋಗಿ ಗೂಟ ಹಿಡಿಯಕ್ಕೆ ಟ್ರೈ ಮಾಡಿದ್ರು. ಆದಷ್ಟು ಕೆಲವರಂತೂ ಅದನ್ನ ಹಾದಿ ತಪ್ಪಿಸ್ಬೇಕು ನೋಡಿ, ಅವ್ರೇನು ಹೇಳ್ಬಿಟ್ಟು ಅನುಚೇತನ ಹೇಳ್ಬಿಟ್ಟು ಅವ್ರನ್ನ ಹಿಡ್ಕೊಬಿಟ್ಟು ತಿಕ್ಬಿಟ್ಟು ಇನ್ನೊಂದು ಮಾಡ್ಬಿಟ್ಟು ಏನೊಂದು ಮಾಡ್ಬೇಕು ಅಂತ ಕಾಯ್ತಾ ಇದ್ರು. ಆದ್ರೆ ಅನುಚೇತ್ ಹೇಳಿದ್ರು, ನಾನೇನು ಮಾತನಾಡಲ್ಲ, ಸದ್ಯ ನಾನು ಹೇಳುವುದಕ್ಕೆ ಏನೂ ಇಲ್ಲ ಅಂತ ಹೇಳುವ ಮೂಲಕ ಈ ಮಾಧ್ಯಮದ ದಾಳಿಯಿಂದ ಅನುಚೇತ್ ಅವರು ಆ ತಪ್ಪಿಸ್ಕೊಂಡ್ರು. ಹಾಗೇನೆ ಇಸಿ ಬೆಳ್ತಂಗಡಿ ಪೊಲೀಸ್ ಠಾಣೆ ಸಮೀಪದ ಪೊಲೀಸ್ ಇಲಾಖೆಯ ವಸತಿ ಸಮುಚ್ಚಯ ಹೊಸ ಕಟ್ಟಡ ಏನಿದೆ, ನೆಲಮಡಿ ಎರಡು ಕೊಠಡಿಗಳಿಗೆ ತನಿಖಾ ತಂಡ ಕಚೇರಿ ತೆರೆಯುತ್ತೆ ತೆರೆಯುತ್ತೆ ಅಂತ ಹೇಳಲಾಗ್ತಾ ಇದೆ. ಸೊ ಅದು ಬಹಳ ಮುಖ್ಯವಾದ ಬೆಳ್ತಂಗಡಿಯಲ್ಲೇನೆ, ಅಲ್ಲಿ ಕೂಡ ಈಗ ಹೆಬ್ರಿಯಲ್ಲಿ ಇದೆ. ಸೊ ಬೆಳ್ತಂಗಡಿಯಲ್ಲೂ ಕೂಡ ಅದನ್ನ ತೆಗೆಯುವ ಯತ್ನ ಆ ತೆಗೆಯುವ ಇದು ನಡೀತಾ ಇದೆ. ಸೊ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಅರುಣ್ ಅವರು ಈಗಾಗಲೇ ಅಲ್ಲಿ ಸೂಚನೆ ನೀಡಿದ್ದಾರೆ ಅನ್ನುವ ವರದಿ ಕೂಡ ಆ ಏನೋ ತಿಳಿಸ್ತಾ ಇದೆ. ಸೊ ತನಿಖಾ ಪ್ರಕ್ರಿಯೆ ಸುಸೂತ್ರವಾಗಿ ನಡೆಯೋದಕ್ಕೆ ಬೆಳ್ತಂಗಡಿ ಕಚೇರಿ ಅಲ್ಲೇ ಇರಬೇಕು ಅನ್ನುವುದು ಪೊಲೀಸರ ಇದು. ದೂರದಲ್ಲಿ ಕೂತು ಮಂಗಳೂರಲ್ಲಿ ಕೂಡೋಕ್ಕಿಂತ ಆ ಪ್ರದೇಶದಲ್ಲಿ ಇರಬೇಕು. ಅದ್ರ ಜೊತೆಗೆ ಅಲ್ಲಿರುವವರು ಬೇರೆ ಬೇರೆಯವರು ಬಂದು ದೂರುಗಳನ್ನು ಕೊಡೋ ಸಾಧ್ಯತೆ ಇದೆ. ಅಂದ್ರೆ ಯಾರು ಬರ್ತಾರೆ ಅವ್ರ ಹೆಸರನ್ನ ಗುಪ್ತವಾಗಿಟ್ಟರೆ ಬಹುಮಟ್ಟಿಗೆ ಬೆಳ್ತಂಗಡಿ ಸುತ್ತಮುತ್ತ ಬೆಳ್ತಂಗಡಿ ತಾಲೂಕೇನಿದೆ ಅಲ್ಲಿಯ ಜನರೇ ಬಂದು ಈ ಎಲ್ಲ ನಿಗೂಢ ಕತೆಗಳನ್ನ ಹೇಳ್ತಾ ಹೋಗ್ತಾರೆ. ನನಗೇನೆ ಸಿ ಹಲವರು ದೂರವಾಣಿ ಕರೆ ಮಾಡಿದ್ರು, ದಕ್ಷಿಣ ಕನ್ನಡದವರು, ಸುಳ್ಯದವರು ಫೋನ್ ಮಾಡಿದ್ರು, ಕರೆ ಮಾಡಿದ್ರು, ಮಾತಾಡ್ಬಿಟ್ಟು. ಸೊ ಅವರು ಅಲ್ಲಿರುವ ಈ ನಿಗೂಢತೆ ಏನಿದೆಯಲ್ಲ ಅದನ್ನು ಭೇದಿಸುವ ಯತ್ನವನ್ನು ಮಾಡಿದ್ರು. ಕೆಲವು ಅಂಶಗಳನ್ನ ನನಗೆ ಹೇಳಿದ್ರು, ನಾನು ಹೇಳಕ್ಕಾಗಲ್ಲ, ಯಾಕಂದ್ರೆ ನನ್ನ ಹತ್ರ ಸಾಕ್ಷ್ಯಗಳಿಲ್ಲ. ಸೊ ಅದರಿಂದ ನಾನು ಅದನ್ನ ನಿಮಗೆ ಹಂಚಿಕೊಳ್ಳಾರೆ. ಆದ್ರೆ that shows something fishy ಅಂತ, ಅಲ್ಲಿ ಏನೋ ಆಗುತ್ತಾ ಇದೆ ಅನ್ನೋದನ್ನು ಮಾತ್ರ ಅದು ತೋರಿಸ್ಕೊಡತ್ತೆ. ಸೊ ಅವರೆಲ್ಲ ಬಂದು ಬೆಳ್ತಂಗಡಿಲಾದ್ರೆ ಅವರು ಬಿಸಿ ಬಂದು ಇದು ಮಾಡ್ಬೋದು. ಅದರ ಜೊತೆಗೆ ಈ ಒಂದು ಪ್ರಕರಣ ಏನಿದೆ ಇದಕ್ಕೆ ಹಲವಾರು ಆಯಾಮಗಳಿವೆ ಮತ್ತು ಸೂಕ್ಷ್ಮವಾಗಿರುವುದರಿಂದ ಈ ಕಾರ್ಯಾಚರಣೆಯನ್ನು ಗುಪ್ತವಾಗಿ ಮಾಡುವ ತೀರ್ಮಾನಕ್ಕೆ ಸಿ ಬಂದಿದ್ದಾರಂತೆ. ಇದು ಬಹಳ ಪ್ರತಿ ದಿವಸ ಹೋಗ್ಬಿಟ್ಟು ಕ್ಯಾಮ್ರಾ ತಂದು ಕೂತ್ಕೊಂಡು ಮಾತಾಡ್ಬಿಟ್ರೆ ಇಡೀ ಪ್ರಕರಣ ಹಾಳ ಬಿದ್ದು ಹಕ್ಕಲತ್ತಿ ಕಲ್ಪ್ರಿಟ್ಗಳು ತಪ್ಸ್ಕೊಂಡು ಬಿಡೋಗ್ಬಿಡ್ತಾರೆ. ಆದ್ರಿಂದ ಗುಪ್ತವಾಗಿ ಮಾಡುವ ಒಂದು ತೀರ್ಮಾನ ಏನಿದೆಯಲ್ಲ ಅದು ಬಹಳ ಮುಖ್ಯವಾದ್ದು. ಅದರಿಂದ ಈ ಬಗ್ಗೆ ಯಾವುದೇ ಮಾಹಿತಿಯನ್ನ ಹೊರಗಡೆ ಹೇಳಬೇಡಿ ಅನ್ನುವ ಸೂಚನೆಯನ್ನು ಕೂಡ ಕೊಡಲಾಗಿದೆಯಂತೆ. ಇದು ಇದು ಸಿಕ್ಕಿರೋ ಮಾಹಿತಿ. ಸೊ ಆದ್ರೆ ಆದ್ರೂ ಕೂಡ ಹೋಗ್ಬಿಟ್ಟು ಯಾರೋ ಇಪ್ಪತ್ತು ಜನರಲ್ಲಿ ಯಾರು ಸಿಗ್ತಾರ, ಯಾರು ಬಾಯಿ ಬಿಡ್ತಾರ, ಬಾಯಿ ಬಿಡಿಸೋದನ್ನ ತಿರ್ಚೋದು ಹೆಂಗೆ, ಆ ಸುದ್ದಿ ಬೇರೆ ರೀತಿ ಹೇಳೋದು ಹೆಂಗೆ, ಈ ರೀತಿ ಯತ್ನಗಳಂತೂ ಈ ನೆಗೆಟಿವ್ ಅಪ್ರೋಚ್ ಇದೆಯಲ್ಲ ಮಾಧ್ಯಮದ್ದು, ಒಂದು ಕೆಲವ್ರನ್ನ ರಕ್ಷಣೆ ಮಾಡುವುದಕ್ಕಾಗಿ ಈ ಯತ್ನವನ್ನು ಕೂಡ ಇವರು ಮಾಡೋದ್ರಲ್ಲಿ ನನಗೆ ಯಾವುದೇ ಅನುಮಾನ ಇಲ್ಲ. ಆದ್ರೆ ಎನಿವೇ it started ನಾವು. ಅದ್ರ ಜೊತೆಗೆ ನಾನು ಇನ್ನೊಂದು ಹೇಳ್ಬೇಕು, ಆ ಯಾರ ಅನಾಮಧೇಯ ವ್ಯಕ್ತಿಯ ಕಾನ್ಫಿಡೆನ್ಸ್ ನೋಡಿ ತನಗೆ ಗೊತ್ತಿದೆ ಅಂತ ಒಂದು ಅವನು ಆತ್ಮನಿವೇದನೆ ಮಾಡ್ಕೊಳ್ಳೋದು ಬಂದಿದ್ದಾರೆ. ಆತ್ಮನಿವೇದನೆ ಅದ್ರದ್ದು ಬಹಳ ಯು ಸಿ ಅವರ ತೀರ್ಮಾನ ಬಹಳ ಗಟ್ಟಿಯಾಗಿದೆ ಅಂತ ನನಗೆ ಅನ್ಸುತ್ತೆ. ಯಾಕಂದ್ರೆ ಇವತ್ತಂದ ತಕ್ಷಣ ಯಾಸಿ ಇವತ್ತು ಹಾಜರಾದ್ರು ಅವರು ವಿಚಾರಣೆ ನಡೀತು. ಅದರಿಂದ ಇವರು ಗಟ್ಟಿ ಆಗಿದ್ರೆ ಅವರು ತೋರಿಸಿದವರು ಅಟ್ಲೀಸ್ಟ್ ಏನು ಇನ್ನೂರು ಚಿಲ್ಲರೆ ಅಂತಾರೆ, ಒಂದು ಹತ್ತು ಹದಿನೈದು ಸಿಕ್ಕರು ಸಾಕು. ಇದರ ಕಲ್ಪ್ರಿಟ್ಗಳು ಸಿಕ್ಕಾಕೊಂಡ್ರು ಕೃಷ್ಣ ಜನ್ಮಸ್ಥಾನಕ್ಕೆ ಹೋಗ್ಬೇಕು. ಅದ್ರ ಜೊತೆಗೆ ಯಾವ್ದು ಪೊಲಿಟಿಕಲ್ ಇನ್ಫ್ಲೂಯೆನ್ಸ್ ಇರಕೂಡದು ಅಂತ. Let's wait and see. ತುಂಬಾ ಇಂಪಾರ್ಟೆಂಟ್. ಇದ್ರ ಸಂಬಂಧಪಟ್ಟ ಹಾಗೆ ಇತರ ಬೆಳವಣಿಗೆಗಳೇನಾದರೂ ಮತ್ತೆ ನಾನು ತಮ್ಮ ಜೊತೆ ಮಾತನಾಡ್ತೀನಿ. ಸೊ ಈ ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಂಡು ನೋಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸಿ ಬೆಳೆಸಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.